Harihara ಹಾಗೂ ರಾಣಿಬೆನ್ನೂರು ತಾಲೂಕಿನ ಕೊನೆ ಭಾಗದಲ್ಲಿ ತುಂಗಭದ್ರಾ ನದಿ ಬೀರೂರು ಸಮ್ಮಸಗಿ ಹೆದ್ದಾರಿ ಪಕ್ಕದಲ್ಲಿರುವ ಬ್ರಿಟಿಷ್ ಕಾಲದಲ್ಲಿ ನಿರ್ಮಾಣಗೊಂಡಂತಹ ಮೇಲ್ಸೇತುವೆ ಪಕ್ಕದಲ್ಲಿ ಮೊನ್ನೆ ಸುರಿದಂತಹ ಭಾರೀ ಮಳೆಗೆ ಸೇತುವೆ ಪಕ್ಕದಲ್ಲಿ ಮಣ್ಣು ಕುಸಿದಿದೆ. ಇದರಿಂದ ಸೇತುವೆಗೆ ಹಾನಿ ಉಂಟಾಗಬಹುದು ಎಂಬಂತಹ ಆತಂಕ ಸೃಷ್ಟಿಯಾಗಿದೆ. ಸಂಬಂಧಪಟ್ಟಂತಹ ಅಧಿಕಾರಿಗಳು ಇತ್ತ ಗಮನ ಹರಿಸಿದ್ರೆ ಮುಂದಿನ ದಿನಗಳಲ್ಲಿ ಆಗುವಂತಹ ಅನಾಹುತವನ್ನ ತಪ್ಪಿಸಬಹುದು ಎಂದು ಸ್ಥಳೀಯರು ಹಾಗೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ದೇವಸ್ಥಾನದ ಗುರುಗಳು, ಭಕ್ತರು, ಕೋಡಿಯಲ್ ಗ್ರಾಮದ ಲೆಕ್ಕಾಧಿಕಾರಿ ಮಾತನಾಡಿ ಮಾಹಿತಿ ಹಂಚಿಕೊಂಡರು. ವರದಿ SM Zakir, AB news Kannada, Ranebennur.
ಹಾಳಾಗುತ್ತೆ, ಎಲ್ಲರಿಗೂ ತೊಂದರೆ ಆಗುತ್ತೆ. ಸರಿಯಾದ ರೀತಿಯಲ್ಲಿ ನೀವು ಮಾಡೋದಾದ್ರೆ ಅಲ್ಲಿ ಮಟ್ಟ ಮಾಡಿ. ಏನಾಯ್ತು, ಈ ಕಂಬನ ನಾನು ಹೇಳಿದೆ ಈ ಕಡೆ ಹಾಕ್ರಿ ಅಪ್ಪಾಜಿ,
ಕೊಡಿಯಾಲ್ ಹೊಸಪೇಟೆ ಮಾರ್ಗವಾಗಿ ಪ್ರಾರಂಭದ ಆಂಜನೇಯ ದೇವಸ್ಥಾನದ ಮುಂಭಾಗದಲ್ಲಿ ಬರ್ತಕ್ಕಂತಹ ಸೇತುವೆ ಏನಿದೆ, ಆ ಸೇತುವೆ ಮುಂಭಾಗ ಅವೈಜ್ಞಾನಿಕವಾಗಿ ಆಗಿರತಕ್ಕಂತಹ ಒಳಚರಂಡಿ ವ್ಯವಸ್ಥೆ ಸಂಪೂರ್ಣ ಅವೈಜ್ಞಾನಿಕವಾಗಿ ಕೂಡಿದ್ದು, ಇಲ್ಲಿ ಮೊನ್ನೆ 2 ದಿನಗಳಿಂದ ಸುರಿದ ಭಾರೀ ಮಳೆಯಿಂದಾಗಿ ಸುಮಾರು 40ರಿಂದ 50 ಅಡಿ ಕಂದಕ ಸೃಷ್ಟಿಯಾಗಿ ನೂತನ ಜೋಗ ಜಲಪಾತ ನಿರ್ಮಾಣ ಆಗಿದೆ. ಇಲ್ಲಿ ಯಾರಾದರೂ ಬರ್ತಕ್ಕಂಥ ಮಕ್ಕಳಾಗಿರ್ಬೋದು, ಪ್ರವಾಸಿಗಳಾಗಿರ್ಬೋದು.
ಅಂತಂದೇಳಿ PDO ಆಗಿ ಕೋಡಿಯಾಲ ಗ್ರಾಮ ಪಂಚಾಯತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಈಗಾಗಲೇ ಮೊನ್ನೆ ಆದಂಥ ಭೀಕರ ಮಳೆಗೆ ಇಲ್ಲಿ ಒಂದು ಈ ಥರ ಘಟನೆ, ಮಣ್ಣು ಕುಸಿದು ಭಾಳ ತೊಂದರೆ ಆಗಿದೆ ಅಂತ ಸಾರ್ವಜನಿಕರು ನಮ್ಮ ಕಚೇರಿಗೆ ಮಾಹಿತಿ ಕೊಟ್ಟಿದ್ದರಿಂದ ನಾವಿಲ್ಲಿ ಬಂದು ನೋಡ್ಲಾಗೆ ಅದು ಸತ್ಯ ಇರುತ್ತದೆ. ಭಾಳ ಆಳವಾದ ಕಂದಕ ಇಲ್ಲಿ ನಿರ್ಮಾಣ ಆಗಿದೆ.
ಒಂದು 25-30 ಅಡಿ
ಇದು ಕೂಡ ಏನಂದ್ರೆ ಪಕ್ಕದಲ್ಲೇ ಈ ಬೀರೂರು.
ಸಹ ಈ ಒಳಚರಂಡಿ ವ್ಯವಸ್ಥೆ ಮಾಡಿದಂಥ ಜಾಗದಲ್ಲಿ ತಡೆಗೋಡೆ ಆಗದೇ ಇದ್ದುದಕ್ಕೆ ಇವತ್ತು ಸಾರ್ವಜನಿಕರು ಓಡಾಡ್ತಕ್ಕಂತಹ ರಸ್ತೆಯಲ್ಲಿ ಏನು ಇದು PB 4 ರಸ್ತೆಯಲ್ಲಿ ಮಳೆಯ ಒಂದು ನೀರಿನ ಪ್ರಭಾವಕ್ಕೆ ಆ ಒಂದು ಬ್ರಿಡ್ಜ್ಗೆ ಸಂಬಂಧಪಟ್ಟಂತಹ ತಡೆಗೋಡೆ ಸಹಿತ ಹಾಳಾಗಿ ದೊಡ್ಡ ಅನಾಹುತವೇ ಆಗ್ತಾ ಇದೆ. ಅದಕ್ಕೆ ಮುಂದೆ ಯಾರಾದರೂ ಅಧಿಕಾರಿಗಳು ಮುಂದೆ ಬರದೇ ಇದ್ದುದಕ್ಕೆ ಇಷ್ಟೊಂದು ಇನ್ನೂ ಆಪತ್ತುಗಳು ಬರುವ ಮುನ್ಸೂಚನೆಗಿಂತ ಮುಂಚೆನೇ ಬಂದು ಅದಕ್ಕೆ ಸ್ವಲ್ಪ ಏನು ವ್ಯವಸ್ಥೆಯನ್ನು ಮಾಡಬೇಕಾಗಿದೆ ಅದನ್ನು ಅಧಿಕಾರಿಗಳು.